ಶೋಷಿತ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಸಂವಿಧಾನ ಸಮರ್ಪಣಾ ದಿನಾಚರಣೆ ಅಂಗವಾಗಿ ವಿಚಾರ ಸಂಕಿರಣ ಕಾರ್ಯಕ್ರಮವನ್ನು ಡಿಸೆಂಬರ್ ಇಪ್ಪತ್ತಾರರಂದು ಹಮ್ಮಿಕೊಳ್ಳಲಾಗಿದೆ ಎಂದು ಒಕ್ಕೂಟದ ಸುಭಾಷ್ ಸಿಲ್ವಂತ್ ತಿಳಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಜಗತ್ತಿನಲ್ಲಿಯೇ ಅತ್ಯಂತ ಶ್ರೀಮಂತ ಸಂಸ್ಕೃತಿ, ಕಲೆ, ಸಾಹಿತ್ಯ ಪರಂಪರೆಯನ್ನು ಹೊಂದಿದ ಭಾರತ ದೇಶದಲ್ಲಿ ಇಂದು ನಾವು ಸಮಸ್ಯೆಗಳ ಆಗರದಲ್ಲಿ ಉಸಿರುಗಟ್ಟಿ ಬದುಕುವ ವಾತಾವರಣ ನಿರ್ಮಾಣವಾಗುತ್ತಿದ್ದು, ಇಂತಹ ದೇಶದಲ್ಲಿ ನಾವು ಹಲವು ಆಂದೋಲನಗಳನ್ನು ನಡೆಸುತ್ತಿದ್ದು, ಅದರಂತೆ ಅದರಂತೆ ಸಂವಿಧಾನ ಸಮರ್ಪಣಾ ದಿನದ ಅಂಗವಾಗಿ ಒಂದು ದಿನದ ವಿಚಾರ ಸಂಕಿರಣ ಕಾರ್ಯಕ್ರಮವು ಕಲಬುರಗಿ ಜಿಲ್ಲೆಯ ಸುಲೇಪೇಟ್ ಗ್ರಾಮದ ಸರ್ಕಾರಿ ಭವನದಲ್ಲಿ ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮದಲ್ಲಿ ಹಲವರು ಭಾಗಿಯಾಗಲಿದ್ದಾರೆ ಎಂದರು.
ಇಪ್ಪತ್ತಾರನೇ ತಾರೀಕು ಇದೇ ತಿಂಗಳ ಶುಕ್ರವಾರದಂದು ಸುಲೇಪೇಟದಲ್ಲಿ ಶೋಷಿತರ ಸಂಘಟನೆಗಳ ಒಕ್ಕೂಟ ವತಿಯಿಂದ ಸಂವಿಧಾನ ಸಮರ್ಪಣಾ ದಿನಾಚರಣೆ ಅಂಗವಾಗಿ ನಾವು ಮೂಲ ನಿವಾಸಿ ಬಹುಜನರ ಮತ್ತು ಶೋಷಿತರ ಅನೇಕ ಜ್ವಲಂತ ಸಮಸ್ಯೆಗಳನ್ನು ಚರ್ಚೆ ಮಾಡುವ ಸಲುವಾಗಿ ಅಲ್ಲಿ ಒಂದು ವಿಚಾರ ಸಂಕಿರಣವನ್ನು ಮಾಡ್ತಾ ಇದ್ದೇವೆ. ಆ ವಿಚಾರ ಸಂಕಿರಣದಲ್ಲಿ ನಾಡಿನ ಖ್ಯಾತ ಲೇಖಕಿಯರಾದಂಥ ಶ್ರೀಮತಿ ಬಿ ಟಿ ಲಲಿತಾ ನಾಯಕ್ ಮೇಡಮ್ ಅವರು ಆಗಮಿಸ್ತಾ ಇದ್ದಾರೆ. ಆ ಒಂದು ಕಾರ್ಯಕ್ರಮ ಸಾನ್ನಿಧ್ಯವನ್ನು ಜ್ಞಾನ ಪ್ರಕಾಶ್ ಸ್ವಾಮೀಜಿಗಳು ದಿವ್ಯ ಸಾನ್ನಿಧ್ಯ ವಹಿಸಿಕೊಳ್ತಾ ಇದ್ದಾರೆ. ಅದರ ಜೊತೆಯಲ್ಲಿ ವಿಶ್ವನಾಥ್ ಕೋಣೇಶ್ವರ ಸ್ವಾಮೀಜಿಯವರು ಅದರ ಸಾನ್ನಿಧ್ಯವನ್ನು ವಹಿಸಿಕೊಳ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಶ್ರೀ ಸುಭಾಷ್ ಇಲ್ವಂತವರು ಅಧ್ಯಕ್ಷತೆಯನ್ನು ಅಧ್ಯಕ್ಷತೆಯನ್ನು ವಹಿಸ್ಕೊಳ್ತಾ ಇದ್ದಾರೆ. ಮತ್ತು ಈ ಒಂದು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಸಾಹೇಬ್ ಜಾದಾ ಮನ್ಸೂರ್ ಅಲಿ, ಬಂತಿ ಅಮರ್ ಜ್ಯೋತಿ, ಸಮದ್ ಪಟೇಲ್, ಇಬ್ರಾಹಿಂ ಕುಪ್ನೂರ್, ಅಭಿಗೌಡ ಒಕ್ಕಲಿಗ, ರಮೇಶ್ ಲೋಹಾರ್, ಮೆಹರಾಜ್ ಪಟೇಲ್, ಮಹಾರುದ್ರಪ್ಪ ದೇಸಾಯಿ, ಶ್ರೀಮತಿ ಜ್ಯೋತಿ ಬೊಮ್ಮ, ಅದೇ ರೀತಿಯಾಗಿ ದೇವೇಂದ್ರಪ್ಪ ಹೋಳ್ಕರ್, ಜಯಪ್ಪ ಚಾಪಲ್, ಅಶೋಕ್ ಹೂವಿನಬಾವಿ, ತೌಫೀಕ್ ಮೌಲಾನಾ, ಸಂತೋಷ್ ರಾಠೋಡ್, ಫಾದರ್ ಅಂಟೋನಿ ಶೆಲ್ವಾ. ಹಾಂ ಸರ್, ಆಯ್ತು ಸರ್. ಹಾಂ, ನಾವು ಸು ಸುಲೇಪೇಟಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಮಹಾತ್ಮ ಬಸವೇಶ್ವರ ಸರ್ಕಲಿಂದ ಅಲ್ಲಿ ನಮ್ಮ ಕಾರ್ಯಕ್ರಮ ನಡೆಯುವಂತಹ ಸ್ಥಳವರೆಗೆ ನಾವು ಮೆರವಣಿಗೆ ಮಾಡ್ತಾ ಇದ್ದೇವೆ. ನಾವು ಅಲ್ಲಿಗೆ ಜಾಥಾ ಹೋಗ್ತಾ ಇದ್ದೀವಿ ಸರ್. ಅಲ್ಲಿಂದ ಹಾರ ಹಾಕಿ ಗಾರ್ಲೆಂಡ್ ಮಾಡಿ ಅಲ್ಲಿ ಹೋಗ್ತಾ ಇದ್ದೀವಿ. ಜಾತ್ ಜಾಥಾ ಅಲ್ಲ ಸರ, ಸಂವಿಧಾನ ಸಮರ್ಪಣೆ.
ಸಂವಿಧಾನ ಪ್ರಸ್ತಾವನೆ ಹಿಡ್ಕೊಂಡು ಜಾಥಾ ಮಾಡ್ತೀವಿ.
ಅದು ಸಂವಿಧಾನ ಹಿಡ್ ಪೀಠಿಕೆ ಹಿಡ್ಕೊಂಡು ಅಲ್ಲಿ ಕಾಲ್ನಡಿಯಲ್ಲಿ ಹೋಗ್ತೀವಿ ಸರ್ ನಾವು.
ಪೀಠಿಕೆ
ಹಾಂ
ಮತ್ತು ಎಲ್ಲ ಮಹಾಪುರುಷರ ಭಾವಚಿತ್ರ, ಧ್ವಜಗಳು.
ಹಾಂ.
ಮತ್ತು ಆ ಒಂದು ಕಾರ್ಯಕ್ರಮದಲ್ಲಿ ಕೆಲವು ಜನ ಸಾಧಕರಿಗೆ ಸನ್ಮಾನ ಮಾಡ್ತಾ ಇದ್ದೀವಿ. ಡಾಕ್ಟರ್ ವಿಶ್ವನಾಥ್ ಪ ಪವಾರ್ ವೈದ್ಯಕೀಯ ಕ್ಷೇತ್ರದಲ್ಲಿ, ಮಾಣಿಕರಾವ್ ಗುಲ್ಗುಂಜಿ ನ್ಯಾಯಾಂಗದ ಕ್ಷೇತ್ರದಲ್ಲಿ, ಅಕ್ರಮ್ ಪಾಷಾ ಮೊಮಿನ್ ಮಾಧ್ಯಮ ಕ್ಷೇತ್ರದಲ್ಲಿ, ಸುನೀಲ್ ಕಪೂರ್ ಕೃಷಿ ಕ್ಷೇತ್ರದಲ್ಲಿ, ರಮೇಶ್ ಜಾಧವ್ ಅಂತಾರಾಷ್ಟ್ರೀಯ ಚಿನ್ನದ ಪದಕ ಪಡೆದಂಥ ಕ್ರೀಡಾಪಟು ಅವರಿಗೆ, ಕಲ್ಯಾಣರಾವ್ ಬಂಟ್ನಾಳಿ ಕಲಾ ಕ್ಷೇತ್ರದಲ್ಲಿ, ರಾಜ್ಕುಮಾರ್ ಪೊಲೀಸ್ ಪಾಟೀಲ್ ಅವರು ಮನೆ ರಿಟೈರ್ಡ್ ಆಗಿ ಬಂದಿದ್ದಾರೆ ಮಿಲ್ಟ್ರಿಯಿಂದ, ಅವ್ರಿಗೆ ಕೂಡ ನಾವು ಸನ್ಮಾನ ಮಾಡ್ತಾಯಿದ್ದೀವಿ ಸರ್. ಮತ್ತು ಅದೇ ರೀತಿ ನಾಗೇಂದ್ರಪ್ಪ ಬೆಡಕಪಳ್ಳಿ ಸಹಾಯಕ ನಿರ್ದೇಶಕರು ಮನರೇಗಾ ತಾಲೂಕು ಪಂಚಾಯತ್, ಇವರಿಗೆ ಕೂಡ ನಾವು ಸನ್ಮಾನ ಮಾಡ್ತಾಯಿದ್ದೀವಿ ಆ ಒಂದು ಕಾರ್ಯಕ್ರಮದಲ್ಲಿ.
ಈ ಸಂದರ್ಭದಲ್ಲಿ ರುದ್ರಶೆಟ್ಟಿ ಪಟ್ಶೆಟ್ಟಿ, ಶಿವರಾಮ್ ರಾಠೋಡ್, ಮಲ್ಲಿಕಾರ್ಜುನ ಮಾಳ್ಗಿ, ಮಾರುತಿ ಗಂಜಗಿರಿ, ಗುರುನಾಥ್ ರೆಡ್ಡಿ ಸೇರಿದಂತೆ ಇತರರು ಇದ್ದರು. ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ Kalaburagi. ಡಾಕ್ಟರ್ ಎಸ್ ಬಿ ಕಾಮರೆಡ್ಡಿ ಹಾಗೂ ಡಾಕ್ಟರ್ ಪ್ರತಿಮಾ ಎಸ್ ಕಾಮರೆಡ್ಡಿ ಸಾರಥ್ಯದಲ್ಲಿ ಕಳೆದ ಹನ್ನೊಂದು ವರ್ಷಗಳಿಂದ ಸಾವಿರಾರು ರೋಗಿಗಳಿಗೆ ದಿನದ ಇಪ್ಪತ್ನಾಲ್ಕು ಗಂಟೆ ತುರ್ತು ಸೇವೆ ನೀಡಿದ ಶ್ರೇಯಸ್ಸು. ಆರ್ಥೋ ಚಿಕಿತ್ಸೆಗೆ ನುರಿತ ವೈದ್ಯರ ತಂಡ, neuro surgery, joint replacement surgery, interventional pain clinic, plastic surgery, facial maxillo surgery, ದಿನದ ಇಪ್ಪತ್ನಾಲ್ಕು ಗಂಟೆ ಲ್ಯಾಬ್ ಸೌಲಭ್ಯ, ದಿನದ ಇಪ್ಪತ್ನಾಲ್ಕು ಗಂಟೆ ಮೆಡಿಕಲ್ ಸೌಲಭ್ಯ, ಡಿಜಿಟಲ್ ಎಕ್ಸ್ರೇ, ದಿನದ ಇಪ್ಪತ್ನಾಲ್ಕು ಗಂಟೆ ಬ್ಲಡ್ ಬ್ಯಾಂಕ್ ಸರ್ವಿಸ್, ದಿನದ ಇಪ್ಪತ್ನಾಲ್ಕು ಗಂಟೆ ಆಂಬ್ಯುಲೆನ್ಸ್ ಸೌಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸರ್ಕಾರಿ ಐಟಿಐ ಕಾಲೇಜು ಮುಂಭಾಗ, ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, Kalaburagi. Phone number zero eight four seven two two five six one six three.